ಅಜಯ್ ಅಂತ, Bheema movie ಸೂಪರ್ ಆಗಿದೆ ಅಣ್ಣ, ಭಾಳ ಅರ್ಥಪೂರ್ಣವಾಗಿದೆ movie.
ಹ್ಞೂ Thank you ಪಾ Ajay, thank you very much, thank you,
United ಇನ್ನೂ ಒಂದು ಇನ್ನೂ ಒಂದು ಟೈಮ್ ನೋಡ್ತೀವಣ್ಣ, super movie. United United King.
thank you. ಯಾರದು? United King. ದಯವಿಟ್ಟು ಫ್ರೆಂಡ್ಸ್ನ, ಬೇರೆ ಬೇರೆ ಫ್ರೆಂಡ್ಸ್ನ ಕರ್ಕೊಂಡು ಹೋಗಪ್ಪ. ಬೇರೆ ಬೇರೆ ಫ್ರೆಂಡ್ಸ್ ಯಾವಾಗ ನೋಡ್ತಾರೆ, ಅದ್ರಲ್ಲಿ ಯಾರೋ ಒಬ್ಬರನ್ನ, ಅಪ್ಪ ನಾನು ಒಂದು ಹೇಳ್ತೀನಿ, ಒಂದೊಂದು ಜೀವನೂ ಅಮೂಲ್ಯ ಇಲ್ಲಿ, ಆಯಿತಾ? ಒಂದೊಂದು ಜೀವನೂ ಅಮೂಲ್ಯ. ಸೊ ಹಂಗಾಗಿ ಅಟ್ಲೀಸ್ಟ್ ನೀವು ಒಂದು ನೂರು ಜನ ನೋಡಿದ್ರೆ ಒಬ್ಬನ್ನ ನಾವು ಸೇವ್ ಮಾಡ್ತೀವಿ ಅಥವಾ ಒಂದು ಹುಡುಗಿನ ಸೇವ್ ಮಾಡ್ತೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ದೊಡ್ಡ ಮ್ಯಾಟ್ರ್ ಆಗತ್ತೆ ನಮಗೆ. ನಿಮ್ಗೆ ಆದಷ್ಟು ಜಲ್ದಿ ಇನ್ನೂ ವಿಶೇಷವಾದ ವಿಷಯಗಳನ್ನ ಹೇಳ್ತೀನಿ, ಲೈವ್ಗೆ ಬಂದು ಹೇಳ್ತೀನಿ, ಎಲ್ಲ ಟಿ ವಿ ಲೈವ್ಗೆ ಬರ್ತೀನಿ ನಾನು, ಬಂದು ಹೇಳ್ತೀನಿ ನಿಮಗೆ.
ಪ್ರತೀಕ್ ಅವ್ರು ಕೇಳ್ತಿದ್ದಾರೆ, Bheema ಟೂ ಬರುತ್ತಾ ಅಣ್ಣ?
ಹಾಂ, ನಾನು ತುಂಬ ಸ್ಪೀಡಾಗಿ ಇದನ್ನು ಓದೋಕ್ಕಾಗ್ತಿಲ್ಲಪ್ಪ, ನನಗೆ ಎಷ್ಟಾಗುತ್ತೋ. Bheema ಟೂ movie ಈಗ ಇದ Bheema ಟು ನಾನು ಸ್ವಲ್ಪ ಟೈಮ್ ಕೊಡಿ, ಟೈಮ್ ಕೊಡಿ. ಟೈಮ್ ಕೊಟ್ಟಾಗ ನಾನು ನಿಮ್ಗೆ ಹೇಳ್ತೀನಿ. ಈಗ ಫಸ್ಟು Bheema ಫಸ್ಟ್ನ ನಾವು ಎಲ್ಲ ಸೇರಿ ನಿಲ್ಲಿಸಿ ಅದನ್ನು ಈ ಈ ಡ್ರಗ್ ವಿರುದ್ಧ ಹೋರಾಡೋಣ. ನನಗೆ ಈ ಡ್ರಗ್ ವಿರುದ್ಧ ಹೋರಾಡಬೇಕು, ಇದು ಸರ್ಕಾರದ ಗಮನಕ್ಕೆ ಬರಬೇಕು, ಪೊಲೀಸ್ ಕಮಿಷನರ್ ಗಮನಕ್ಕೆ ಬರಬೇಕು. ಅವರನ್ನು ನಾನು ಹೇಳ್ತಾ ಇರೋದು, ತಗೊಳ್ಳೋ ಹುಡುಗರನ್ನ ದಯವಿಟ್ಟು ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಹಾಕಬೇಕು. ಮತ್ತು ನನಗೆ ಮಾರೋರು ಮಾರೋರನ್ನ ಹಿಡಿದು ದೊಡ್ಡ ಮಟ್ಟದ ಕಾನೂನಿನ ಅಡಿಯಲ್ಲಿ ಅವ್ರಿಗೆ ದೊಡ್ಡ ಮಟ್ಟದ ಶಿಕ್ಷೆ ಆಗಲೇಬೇಕಿದು. ಯಾಕಂದರೆ ಇವತ್ತೊಂದು ಹತ್ತು ಜನ ಮಕ್ಕಳು ಸತ್ತೋಗಿದ್ದಾರೆ ಅಂದರೆ ಇನ್ನು ಮುಂದೆ ಎಷ್ಟು ಮಕ್ಕಳು ಸಾಯ್ತವೆ? ಇದು ದೊಡ್ಡ ಮಟ್ಟದ ಇದು ನಡೀದೆ ಹೋದರೆ ತುಂಬ ಕಷ್ಟ ಆಗತ್ತೆ ನಮಗೆ.
ಸಾಗರ್ ಅನ್ನೋರು ನಾವು ಒಂದೇ ದಿನ ಮೂರು ಸಲ ಕಂಟಿನ್ಯೂ ಆಗಿ ನೋಡಿದೆ ಸಿನಿಮಾ ಅಂತ.
Thank you Sagar, thank you ಪಾ, thank you,
Nishant ಅವರು ಮೂವತ್ತು ಮೆಂಬರ್ಸ್ ಹೋಗಿದ್ವಿ ಸರ್ ನಮ್ಮ ಕ್ಲಾಸಲ್ಲಿ students.
thank you Nishanth. ನನಗೆ ನಿನ್ನ ಕಾಲೇಜ್ ಯಾವುದು ಅಂತ ನನಗೆ ತಿಳಿಸಪ್ಪ, ನಾನು ಬಂದು ನಿಮ್ಮ ಪ್ರಿನ್ಸಿಪಲ್ರ ಹತ್ರ ಮಾತಾಡ್ತೀನಿ. ಸೊ ಹಂಗಾಗಿ ಎಲ್ಲ ಮಕ್ಕಳು ಹೋಗಿ ನೋಡಲಿ, ಎಲ್ಲ ಮಕ್ಕಳು ಹೋಗಿ, ಸಿ this an entertainment ಜೊತೆ ಒಂದು ಒಂದು ಎಜುಕೇಟ್ ಮಾಡೋಕ್ಕೆ ಅಂತಲೇ ಮಾಡಿದ್ದೀವಿ ಇದನ್ನು. ನನಗೆ ಒಬ್ಬ ಹೀರೋ ಆಗಿ ನಾನು ಏನು ಮ್ಯಾಕ್ಸಿಮಮ್ ಏನು ಮಾಡ್ಬೋದು ಅದೆಲ್ಲವೂ ನಾನು ಇಲ್ಲಿ ಮಾಡಿದ್ದೀನಿ.
ಸೂಪರ್ movie ಅಣ್ಣ, you will see, ನೋಡ್ತಾನೆ ಇದೀವಿ, ನೋಡ್ಲೇ ನೋಡಲೇಬೇಕು ಅನ್ಸುತ್ತೆ. ಜೈ ಭೀಮ್ ಬಾಯ್ ಅಂತ, ಜೈ ಭೀಮ್ ಬಾಯ್ ಅಂತ ಅವ್ರ ಹೆಸರು.
ಹಾಂ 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 ಎಲ್ಲಪ್ಪ? ಓಕೆ ಓಕೆ, ಜೈ ಭೀಮ್ ಬಾಯ್, ಜೈ ಭೀಮ್ ಬಾಯ್.
ಸೂಪರ್ movie ಅಣ್ಣ, ನೋಡಲೇಬೇಕು ಅನ್ಸುತ್ತೆ movie.
ಹಾಂ ಹಾಂ ಹಾಂ
This message really amazing, one of the best hero on sandalwood.
Okay, thank you ಮಾ, thank you, thank you, thank you.
Naveen Naveen ಹೇಳ್ತಿದ್ದಾರೆ. ಎಲ್ಲ salaga ಟು salaga ಟು salaga.
ಅಮ್ಮ ಈಗ salaga ಟು, Bheema ಟು ಎಲ್ಲವೂ ಅದನ್ನು ಮಾತಾಡ್ತೀವಿ.
ಚೋಟು ಅವರು ಹಾಯ್ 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 ಸರ್, ನಾವು ಹುಡುಗರೆಲ್ಲ ಇವತ್ತು ಹೋಗ್ತಾ ಇದ್ದೀವಿ ಸಿನಿಮಾಗೆ.
ನನಗೀಗ ಅಪ್ಪ ನನ್ನ ಅಮ್ಮ ನನಗೆ ಏನು ಚೋಟು ಏನು ಮಾಡ್ತಿದ್ದಾರೆ ಸ್ಟೂಡೆಂಟ್ಸ್?
ಸ್ಟೂಡೆಂಟ್ಸ್ ಅನ್ಸುತ್ತೆ, ಕಾಲೇಜ್ ಸ್ಟೂಡೆಂಟ್.
ಚೋಟು ಅವರೇ, ನಿಮಗೆಲ್ಲ ಒಂದು ರಿಕ್ವೆಸ್ಟು, ಫಸ್ಟು ಇನ್ನೊಂದಷ್ಟು ಜನ ಫ್ರೆಂಡ್ಸ್ನ ಕರ್ಕೊಂಡೋಗಿ ತೋರಿಸಿ. ಯಾಕಂದರೆ ನಾನೊಂದು ಈಗೊಂದು ಈ ಈ ಸಿನಿಮಾ ಸ್ಕ್ರಿಪ್ಟ್ ಮಾಡಬೇಕಾದ್ರೆ ಯಾರು ಅಡಿಕ್ಟೆಡ್ ಇದ್ರು ಅವ್ರ ಜೊತೆ ಅವ್ರ ಫ್ರೆಂಡ್ಸ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ, ಸರ್ ದೇವ್ರ ಆಣೆಗಳು ನಮಗೆ ಗೊತ್ತಾಗಲೇ ಇಲ್ಲ ಸರ್, ಜೊತೆಯಲ್ಲೇ ಇರೋಂಥ ಅದು ಯಾವಾಗ ತೊಗೊಂಡೋ ಗೊತ್ತಿಲ್ಲ ಸರ್ ಅಂತ ಅಳ್ತಾ ಇದ್ರು ಆ ಹುಡುಗರು. ಹಂಗೆ ನಿಮ್ಮ ಜೊತೆಲಿರೋರು ಯಾರೋ ಮಾಡ್ಬೋದು. ಸೊ ಹಂಗಾಗಿ ನೀವು ಎಷ್ಟು ಜನ ಫ್ರೆಂಡ್ಸಿಗೆ ತೋರಿಸ್ತೀರೋ ಅದು ಹೊರಗಡೆ ಬರುತ್ತೆ. ಅಥವಾ ಯಾರೋ ಒಬ್ಬ ತಪ್ಪೊಪ್ಕೋಬೋದು, ಯಾರೋ ಒಂದು ಹೆಣ್ಮಗು ತಪ್ಪೊಪ್ಕೋಬೋದು, ಹೌದು ನಾನು ಹಿಂಗೆ ಮಾಡ್ಬಿಟ್ಟಿದ್ದೀನಿ, ದಯವಿಟ್ಟು ನಮ್ಮ ಮನೆಗೆ ತಿಳಿಸಿ, ನಮ್ಮನ್ನು ರಿಯಾಬ್ ಕಳಿಸಿ ಅಥವಾ ಪೊಲೀಸ್ ಸ್ಟೇಷನ್ಗೆ ವಿಷಯ ತಿಳಿಸಿ ಅಂತ ಮಾಡ್ಬೋದು. ನಮಗೆ ಇಲ್ಲಿ ಉದ್ದೇಶ ಒಂದೇ, ಮಾರ್ತಾ ಇರೋರನ್ನ ಮಾತ್ರ ಬಿಡ್ಕೂಡ್ದು, ಮಾರೋರ್ನ ಬಿಡ್ಕೂಡ್ದು. ಅದೇನೇ ಕಷ್ಟ ಬರಲಿ ಮಾರೋರ್ನ ಬಿಡ್ಕೂಡ್ದು. ಕಾನೂನು ಅಡಿ ಏನು ಶಿಕ್ಷೆ ಇದೆಯೋ ಅದನ್ನು ಕೊಡಿಸ್ಲೇಬೇಕು ನಾವು ಅವ್ರಿಗೆ. ಹೌದು, ಮಂಡ್ಯಕ್ಕೆ ಯಾವಾಗ ಬರ್ತೀರಾ ಅಂತ ಯಾರೋ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಹೊಸಪೇಟೆಗೆ ಯಾವಾಗ ಬರ್ತಿದ್ದೀರಾ ಅಂತ ಕೇಳ್ತಿದ್ದೀರಾ. ನಾನು ಎಲ್ಲ ಕಡೆನೂ ಬರ್ತೀನಿ. ಆದರೆ ನಾನು ಒಂದು ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಯಾವತ್ತು ನೋಡ್ತಿರೋ, ಯಾ ನನಗೆ ಎಲ್ಲರೂ ಕಾಲೇಜ್ ಸ್ಟೂಡೆಂಟ್ಸ್ ನೋಡಿ ನನ್ನ ಇನ್ಸ್ಟಾಗ್ರಾಮ್ಗೆ ಟ್ಯಾಗ್ ಮಾಡಿ, ಎಲ್ಲೆಲ್ಲೆಲ್ಲೆಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ನೋಡಿರ್ತೀರೋ ಆ ಏರಿಯಾಗೆ ಫಸ್ಟ್ ಬರ್ತೀನಿ.